ನಮಸ್ಕಾರ. ಪ್ರಕೃತಿಯಲ್ಲಿ ಅದೆಷ್ಟೋ ರಹಸ್ಯಗಳು ಅಡಗಿವೆ ಅಲ್ವಾ? ಹಾಗಾದ್ರೆ ವಿಜ್ಞಾನ ಈ ರಹಸ್ಯಗಳನ್ನ ಒಂದೊಂದಾಗಿ ಬಿಡಿಸಿದಾಗ ಏನಾಗತ್ತೆ? ಬನ್ನಿ, DYNACEROCENTA ಹಿಂದಿರೋ ಸಸ್ಯ ವಿಜ್ಞಾನವನ್ನ ಒಮ್ಮೆ ಆಳವಾಗಿ ನೋಡೋಣ. ವಯಸ್ಸಾಗೋದು ಅಂದ್ರೆ ಅದು ಎಲ್ಲರಿಗೂ ಒಂದೇ ಕತೆ. ನಮ್ಮ ಮುಖದ ಮೇಲೆ ಕಾಣೋ ಸುಕ್ಕುಗಳು ಕೇವಲ ಅದರ ಒಂದು ಭಾಗ ಅಷ್ಟೇ. ನಿಜವಾದ ಕತೆ ಶುರುವಾಗೋದು ನಮ್ಮ ದೇಹದ ಒಳಗಡೆ, ಪ್ರತಿಯೊಂದು ಜೀವಕೋಶದ ಮಟ್ಟದಲ್ಲಿ. ಈ ವಯಸ್ಸಾಗೋವಿಕೆ ಅನ್ನೋ ಪ್ರಕ್ರಿಯೆಯ ಮೂಲ ಇರೋದೇ ಅಲ್ಲಿ.
ಸರಿ, ಹಾಗಾದ್ರೆ ಬಯೋಲಾಜಿಕಲಿ ಹೇಳೋದಾದ್ರೆ ವಯಸ್ಸಾಗೋದು ಅಂದ್ರೆ ಏನು? ಬನ್ನಿ, ನಮ್ಮ ಮೊದಲ ಭಾಗದಲ್ಲಿ ಈ ಜೀವಕೋಶಗಳ ಮಟ್ಟದಲ್ಲಿ ನಡೆಯೋ ಕಥೆಯನ್ನ ಸ್ವಲ್ಪ ವಿವರವಾಗಿ ನೋಡೋಣ.
ನೋಡಿ, ಸೋರ್ಸ್ ಮಟೀರಿಯಲ್ ಪ್ರಕಾರ ವಯಸ್ಸಾಗೋದು ಅಂದ್ರೆ ಕಾಲಕಾಲದಂತೆ ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದಲ್ಲೂ ಚಿಕ್ಕ ಚಿಕ್ಕ ಡ್ಯಾಮೇಜ್ಗಳು ಸೇರ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ? ನಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿ ನಿಧಾನವಾಗಿ ಕಮ್ಮಿಯಾಗೋಗುತ್ತೆ. ಸೊ ಇದು ಬರೀ ಹೊರಗಡೆ ಕಾಣೋ ಬದಲಾವಣೆ ಅಷ್ಟೇ ಅಲ್ಲ, ಇದು ಒಳಗಡೆ ನಡೆಯೋ ಒಂದು ಕಾಂಪ್ಲೆಕ್ಸ್ ಪ್ರಾಸೆಸ್.
ಒಂದು ನಿಮಿಷ ಯೋಚನೆ ಮಾಡಿ. ಈ ಜೀವಕೋಶಗಳ ಮಟ್ಟದಲ್ಲಿ ಆಗ್ತಿರೋ ಡ್ಯಾಮೇಜ್ ಸರಿಪಡಿಸೋಕೆ ಬೇಕಾದ ಕೀ ಸ್ವತಃ ಪ್ರಕೃತಿಯಲ್ಲೇ ಇದ್ರೆ? ಆಹಾಹಾ, ಈ ಒಂದು ಪ್ರಶ್ನೆನೇ ನಮ್ಮ ಇವತ್ತಿನ ವಿವರಣೆಯ ಮುಖ್ಯ ಪಾಯಿಂಟ್.
ಸರಿ, ಈಗ ನಾವು ಸಸ್ಯಗಳ ಕಡೆಯಿಂದ ಈ ಸಮಸ್ಯೆಯನ್ನ ನೋಡೋಣ. ಅಂದ್ರೆ ಪ್ರಕೃತಿಯ ಸೀಕ್ರೆಟ್ ಕೋಡ್ಗಳನ್ನ ಅರ್ಥ ಮಾಡಿಕೊಂಡು ಗಿಡಮೂಲಿಕೆಗಳನ್ನೇ ಬಳಸಿ ಒಂದು ಪರಿಹಾರ ಕಂಡುಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ.
ನಮಗ್ ಸಿಕ್ಕಿರೋ ಈ ಸೋರ್ಸ್ ಮೆಟೀರಿಯಲ್ ಪ್ರಕಾರ ಇದರಲ್ಲಿ ಎರಡು ಮುಖ್ಯವಾದ ಇಂಗ್ರೀಡಿಯೆಂಟ್ಸ್ ಇರೋ ಒಂದು ಫಾರ್ಮುಲಾ ಬಗ್ಗೆ ಹೇಳಲಾಗಿದೆ. ಒಂದು ಫೈಟೋಪ್ಲಾಸೆಂಟಾ, ಇನ್ನೊಂದು ಎನ್ಎಂಎನ್. ಸರಿ, ಇವೆರಡು ಹೇಗೆ ಕೆಲಸ ಮಾಡ್ತವೆ ಅಂತ ಒಂದೊಂದಾಗಿ ತಿಳ್ಕೊಳ್ಳೋಣ.
ಮೊದಲಿಗೆ ನಾವು ಮಾತಾಡೋಣ ಫೈಟೋಪ್ಲಾಸೆಂಟಾ ಬಗ್ಗೆ. ಇದನ್ನ ಗುಲಾಬಿಯಿಂದ ಸಿಕ್ಕ ಪುನಶ್ಚೇತನದ ಶಕ್ತಿ ಅಂತಾನೂ ಕರೀತಾರೆ. ಸರಿ, ಫೈಟೋಪ್ಲಾಸೆಂಟಾ ಅಂತೀವಿ, ಆದ್ರೆ ಅದು ಎಕ್ಸಾಕ್ಟ್ ಆಗಿ ಏನು?
ಸಿಂಪಲ್ಲಾಗಿ ಹೇಳೋದಾದ್ರೆ, ಫೈಟೋಪ್ಲಾಸೆಂಟಾ ಅನ್ನೋದು ಗಿಡದ ಒಂದು ರೀತಿ ಲೈಫ್ ಸಪೋರ್ಟ್ ಸಿಸ್ಟಮ್ ಇದ್ದ ಹಾಗೆ. ಇದು ಅದರ ಮಧ್ಯಭಾಗದಲ್ಲಿರುತ್ತೆ. ಇದರಲ್ಲಿ ಅಮೈನೋ ಆಸಿಡ್ಸ್, ಪ್ರೋಟೀನ್ಸ್, ಪೆಪ್ಟೈಡ್ಸ್ ಎಲ್ಲವೂ ತುಂಬಿರುತ್ತೆ. ಸೋರ್ಸ್ ಪ್ರಕಾರ ಇವು ನಮ್ಮ ದೇಹದಲ್ಲಿ ಕಾಲೇಜನ್ ಉತ್ಪತ್ತಿ ಮಾಡೋದಕ್ಕೆ ಮತ್ತೆ ಜೀವಕೋಶಗಳ ಮೆಟಬಾಲಿಸಮ್ಗೆ ಸಪೋರ್ಟ್ ಮಾಡ್ತವೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕಂಪ್ಯಾರಿಸನ್ ಇದೆ, ಗಿಡದಿಂದ ಸಿಗೋ ಪ್ಲಾಸೆಂಟಾ ಮತ್ತು ಪ್ರಾಣಿಗಳಿಂದ ಸಿಗೋ ಪ್ಲಾಸೆಂಟಾ. ಸೋರ್ಸ್ ಮಟೀರಿಯಲ್ ಹೇಳೋ ಹಾಗೆ ಫೈಟೋಪ್ಲಾಸೆಂಟಾ ತುಂಬಾನೇ ಸ್ಟೇಬಲ್, ಅದರಲ್ಲಿ ಯಾವುದೇ ಎಥಿಕಲ್ ಸಮಸ್ಯೆಗಳಿಲ್ಲ ಮತ್ತೆ ವೆಜಿಟೇರಿಯನ್ಗಳಿಗೆ ಇದು ಓಕೆ. ಆದರೆ ಆನಿಮಲ್ ಪ್ಲಾಸೆಂಟಾದಲ್ಲಿ ಕೆಲವು ಎಥಿಕಲ್ ಪ್ರಶ್ನೆಗಳು ಬರಬಹುದು, ಜೊತೆಗೆ ಅದು ವೆಜಿಟೇರಿಯನ್ಗಳಿಗೆ ಸರಿ ಹೋಗಲ್ಲ.
ಈ ಸ್ಲೈಡ್ ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಒಂದು ಕ್ಲಿನಿಕಲ್ ಸ್ಟಡಿ ಪ್ರಕಾರ ಬಲ್ಗೇರಿಯನ್ ರೋಸ್ ಪ್ಲೆಸೆಂಟಾ ನಮ್ಮ ಎಪಿಡರ್ಮಲ್ ಗ್ರೋತ್ ಫ್ಯಾಕ್ಟರ್ ಅಂದ್ರೆ ಇಜಿಎಫ್ ಅನ್ನ ಬರೋಬ್ಬರಿ ನೂರ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಜಾಸ್ತಿ ಮಾಡುತ್ತಂತೆ.
ಈ ಚಾರ್ಟ್ ನೋಡಿ, ಇದು ಪಾಲಿಫಿನಾಲ್ ಕಂಟೆಂಟ್ ಬಗ್ಗೆ ಹೇಳುತ್ತೆ. ಬಲ್ಗೇರಿಯನ್ ರೋಸ್ ಪ್ಲಾಸೆಂಟಾದಲ್ಲಿ ಸುಮಾರು ಹದಿನಾಲ್ಕು ನೂರು ಪಿಪಿಎಂ ಪಾಲಿಫಿನಾಲ್ ಇದೆ. ಇದನ್ನ ನಾವು ಸಾಮಾನ್ಯವಾಗಿ ಬಳಸೋ ಗ್ರೀನ್ ಟೀ ಜೊತೆ ಕಂಪೇರ್ ಮಾಡಿದ್ರೆ ಗ್ರೀನ್ ಟೀಯಲ್ಲಿರೋ ಪ್ರಮಾಣ ತುಂಬಾನೇ ಕಡಿಮೆ. ಇದರಿಂದ ಫೈಟೋಪ್ಲಾಸೆಂಟಾ ಎಷ್ಟು ಪವರ್ಫುಲ್ ಆಂಟಿಆಕ್ಸಿಡೆಂಟ್ ಅಂತ ಗೊತ್ತಾಡುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಫೈಟೋಪ್ಲಾಸೆಂಟಾದಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ? ಇದು ಚರ್ಮದ ಜೀವಕೋಶಗಳನ್ನು ಮತ್ತೆ ಹುಟ್ಕೊಳ್ಳೋ ಹಾಗೆ ಮಾಡುತ್ತೆ, ಸ್ಕಿನ್ ಎಲಾಸ್ಟಿಸಿಟಿಯನ್ನು ಜಾಸ್ತಿ ಮಾಡುತ್ತೆ, ಇದರಲ್ಲಿ ಹೈ ಆಂಟಿ ಆಕ್ಸಿಡೆಂಟ್ ಕೆಪಾಸಿಟಿ ಇದೆ, ಗಾಯಗಳನ್ನು ವಾಸಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತೆ ಯಂಗಾಗಿ ಕಾಣೋ ಸ್ಕಿನ್ಗೆ ಪ್ರಮೋಟ್ ಮಾಡುತ್ತೆ. ಇಲ್ಲಿವರೆಗೆ ನಾವು ನೋಡಿದ್ದು ಹೊರಗಿನಿಂದ ಆಗೋ ಬದಲಾವಣೆಗಳ ಬಗ್ಗೆ. ಈಗ ಈ ಫಾರ್ಮುಲಾದ ಒಳಗಿನ ಇಂಜಿನ್ ಬಗ್ಗೆ ಮಾತಾಡೋಣ. ಅದೇ ಎನ್ ಎಂ ಎನ್. ಇದು ನಮ್ಮ ಜೀವಕೋಶಗಳ ಒಳಗಡೆ ಹೋಗಿ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ. ನಮ್ಮ ದೇಹದಲ್ಲಿ ಎನ್ ಎ ಡಿ ಪ್ಲಸ್ ಅಂತ ಒಂದು ಮಾಲಿಕ್ಯೂಲ್ ಇದೆ. ಇದನ್ನ ನಮ್ಮ ಸೆಲ್ಗಳ ಬ್ಯಾಟ್ರಿ ಅಂತ ಅನ್ಕೋಬೋದು. ಈ ಗ್ರಾಫ್ನಲ್ಲೇ ನೋಡಿ, ನಮಗೆ ವಯಸ್ಸಾಗ್ತಾ ಆಗ್ತಾ ಈ ಬ್ಯಾಟರಿಯ ಚಾರ್ಜ್ ಹೇಗೆ ಅರ್ಧಕ್ಕಿಂತ ಕಮ್ಮಿ ಆಗ್ತಾ ಹೋಗುತ್ತೆ ಅಂತ. ಹಾಗಾದ್ರೆ ಪ್ರಶ್ನೆ ಇಷ್ಟೇ, ಈ ಡ್ರೈನ್ ಆಗ್ತಿರೋ ಸೆಲ್ ಬ್ಯಾಟರಿಯನ್ನ ರೀಚಾರ್ಜ್ ಮಾಡೋದು ಹೇಗೆ? ಉತ್ತರ ಇಲ್ಲಿದೆ, ತುಂಬಾನೇ ಸಿಂಪಲ್. ಎನ್ ಎಂ ಎನ್ ಇಂದ ಎನ್ ಎ ಡಿ ಪ್ಲಸ್ ಅಷ್ಟೇ. ಅಂದ್ರೆ ಎನ್ ಎ ಡಿ ಪ್ಲಸ್ ನಿಮ್ಮ ಮೊಬೈಲ್ ಫೋನ್ ಅಂದ್ರೆ ಎನ್ ಎಂ ಎನ್ ಅನ್ನೋದು ಅದಕ್ಕೆ ಬೇಕಾದ ಪವರ್ ಬ್ಯಾಂಕ್ ಅಥವಾ ಪೋರ್ಟಬಲ್ ಚಾರ್ಜರ್ ಇದ್ದಾಗೆ.
ಸೊ ಎನ್ ಎಂ ಎನ್ ಅಂದ್ರೆ ನಿಕೋಟಿನಮೈಡ್ ಮೋನೋನ್ಯೂಕ್ಲಿಯೋಟೈಡ್. ಇದು ವಿಟಮಿನ್ ಬಿ ತ್ರೀಯಿಂದ ಬರೋದು ಮತ್ತೆ ಎನ್ ಎ ಡಿ ಪ್ಲಸ್ ಆಗಕ್ಕೆ ಬೇಕಾದ ಡೈರೆಕ್ಟ್ ಮೆಟೀರಿಯಲ್. ನಮ್ಮ ದೇಹ ಎನ್ ಎಂ ಎನ್ ಅನ್ನು ತಗೊಂಡು ಅದನ್ನ ಎನ್ ಎ ಡಿ ಪ್ಲಸ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳುತ್ತೆ.
ಇದು ನಿಜಕ್ಕೂ ಅದ್ಭುತವಾದ ವಿಷಯ. ನಮ್ಮ ಜೀವಕೋಶಗಳಲ್ಲಿರೋ ಡಿ ಎನ್ ಎ ಡ್ಯಾಮೇಜ್ ಆದಾಗ ಅದನ್ನ ರಿಪೇರ್ ಮಾಡೋಕೆ P A R P enzymes ಅಂತ ಇರುತ್ತೆ. ಈ ಎನ್ಸೈಮ್ಸ್ ಕೆಲಸ ಮಾಡೋಕೆ ಎನ್ ಎ ಡಿ ಪ್ಲಸ್ ಅನ್ನೋ ಫ್ಯೂಯಲ್ ಬೇಕೇ ಬೇಕು. ಈ ಚಿತ್ರಗಳಲ್ಲೇ ನೋಡಿ, ಡಿ ಎನ್ ಎ ಡ್ಯಾಮೇಜ್ ಆಗಿದ್ದಾಗ ಹೇಗಿತ್ತು ಮತ್ತೆ ರಿಪೇರಿ ಆದ್ಮೇಲೆ ಹೇಗಿದೆ ಅಂತ.
ಸೋರ್ಸ್ ಮೆಟೀರಿಯಲ್ ಪ್ರಕಾರ ಎನ್ ಎಂ ಎನ್ ಮುಖ್ಯವಾಗಿ ಐದು ಏರಿಯಾಗಳನ್ನು ಟಾರ್ಗೆಟ್ ಮಾಡುತ್ತೆ: ಆಂಟಿ ಏಜಿಂಗ್, ಮೆದುಳಿನ ಚುರುಕುತನ, ಹೃದಯದ ಆರೋಗ್ಯ, ಇಮ್ಯೂನ್ ಸಿಸ್ಟಮ್ ಮತ್ತು ಮೆಟಬಾಲಿಕ್ ಹೆಲ್ತ್.
ಸರಿ, ಈಗ ನಾವು ಈ ವಿವರಣೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಈ ಫಾರ್ಮುಲಾ ಯಾಕೆ ಇಷ್ಟು ವಿಶೇಷ ಅಂತ ಸೋರ್ಸ್ ಮೆಟೀರಿಯಲಲ್ಲಿ ಹೇಳಿರೋ ಕೆಲವು ಪಾಯಿಂಟ್ಸ್ ನೋಡೋಣ.
ಈ ಫಾರ್ಮುಲಾದ ಕೆಲವು ಸ್ಪೆಷಾಲಿಟಿಗಳು ಅಂದ್ರೆ, ಇದರಲ್ಲಿರೋ ಮಾಲಿಕ್ಯೂಲ್ಸ್ ತುಂಬಾನೇ ಚಿಕ್ಕದಾಗಿರೋದ್ರಿಂದ ದೇಹಕ್ಕೆ ಬೇಗ ಅಬ್ಸಾರ್ಬ್ ಆಗತ್ತೆ. ನ್ಯೂಟ್ರಿಯೆಂಟ್ಸ್ ಹಾಳಾಗ್ದ ಹಾಗೆ ಒಂದು ಸುಪೀರಿಯರ್ ಕೋಟಿಂಗ್ ಇದೆ. ಇದು ನೂರಕ್ಕೆ ನೂರು ಸಸ್ಯ ಆಧಾರಿತ, ಅಲರ್ಜಿ ಮಾಡಲ್ಲ ಮತ್ತು ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಬಳಸಿಲ್ಲ. ಕೇವಲ ನೀರಿಂದ ಇದರ ಸಾರವನ್ನ ತೆಗೆಯಲಾಗುತ್ತೆ.
ನಿಜವಾಗ್ಲೂ ಪ್ರಕೃತಿಯಲ್ಲಿ ಅಡಗಿರೋ ಶಕ್ತಿ, ಅದರ ಸಾಮರ್ಥ್ಯತೆ ಕೊನೇ ಇಲ್ಲ ಅಲ್ವಾ? ಈ ಚಿತ್ರ ನೋಡಿದ್ರೆ ಪ್ರಕೃತಿಯ ಸೌಂದರ್ಯದ ಜೊತೆಗೆ ಅದರ ಶಕ್ತಿಯೂ ನೆನಪಾಗುತ್ತೆ. ವಿಜ್ಞಾನ ಪ್ರಕೃತಿಯ ಈ ಕಾಂಪ್ಲೆಕ್ಸ್ ಕೋಡ್ಗಳನ್ನ ಒಂದೊಂದಾಗೆ ಬಿಡಿಸ್ತಾ ಹೋದ ಹಾಗೆ ವಯಸ್ಸಾಗೋದು ಮತ್ತೆ ಆರೋಗ್ಯದ ಬಗ್ಗೆ ನಾವು ಯೋಚನೆ ಮಾಡೋ ರೀತಿಯೇ ಪೂರ್ತಿಯಾಗಿ ಬದಲಾಗ್ಬೋದಾ? ಏನಂತೀರಾ? ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿವರಣೆಯನ್ನ ಮುಗಿಸೋಣ.